Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ, ಜೈ ಸಹಕಾರ. ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿ ಬಾಡ್ ಹಾಗೂ ಅಕ್ವಾಟ್ ಶಾಖೆಯ 26ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಮಂಗಳವಾರ ದಿನಾಂಕ 24 ಸೆಪ್ಟೆಂಬರ್ 2024ರಂದು ಮುಂಜಾನೆ 10 ಗಂಟೆಗೆ ಸಂಘದ ಕಟ್ಟಡದ ಆವರಣದಲ್ಲಿ ವೇದಿಕೆ ಮೇಲೆ ಅತಿ ವಿಜೃಂಭಣೆಯಿಂದ ಮತ್ತು ಯಶಸ್ವಿಯಾಗಿ ಜರುಗಿತು. ಚಿಕ್ಕವಾಗಿದ್ದರೂ ಚೊಕ್ಕವಾಗಿದೆ. ಗ್ರಾಹಕರ ಮನಗೆದ್ದು ಉತ್ತಮ ವ್ಯವಹಾರದೊಂದಿಗೆ ಉತ್ತಮ ಸರ್ವಿಸ್ ನೀಡುತ್ತಿರುವ, ಪ್ರಗತಿದತ್ತ ಸಾಗುತ್ತಿರುವ ಈ ಬ್ಯಾಂಕ್ ಎಲ್ಲರಿಗೆ ಮಾದರಿಯಾಗಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಆಶೀರ್ವಚನ ಪರಮ ಪೂಜ್ಯ ಅಭಿನವ ಶ್ರೀ ಮಂಜುನಾಥ ಸ್ವಾಮಿಗಳು, ಕ್ಯಾರ್ಗುಡ್ಡ ಮಠ, ಹುಕ್ಕೇರಿ. ಸಭೆ ಅಧ್ಯಕ್ಷತೆ ಶ್ರೀ ಶಿವಾನಂದ ಅಪ್ಪ ಅಲೂರೆ, ಸಂಘದ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ಪ್ರೊಫೆಸರ್ MA Mulla, ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಬಾಡ್. ಡಾಕ್ಟರ್ PS Munnoli, ನಿವೃತ್ತ ಪ್ರಾಂಶುಪಾಲರು, SDS ಸಂಘದ ಮಹಾವಿದ್ಯಾಲಯ ಸಂಕೇಶ್ವರ್. MA Umrani, ಮುಖ್ಯಾಧ್ಯಾಪಕರು, ಸರ್ಕಾರಿ ಪ್ರೌಢಶಾಲೆ ಬೆನ್ವಾಡ್. ಅದೇ ರೀತಿ ಮೊದಲಿಗೆ ಸ್ವಾಗತ ಭಾಷಣ ಹಾಗೂ ವರದಿ ವಾಚನ ಶ್ರೀ ಸಿಕಂದರ್ ಕಮಾಲ್ ಸನದಿ, ಸಂಘದ ಮುಖ್ಯ ಪ್ರವರ್ತಕರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವರಿಂದ ವರದಿ ವಾಚನ ನಡೆಯಿತು. ಈ ಒಂದು ಆಡಳಿತ ಮಂಡಳಿಯ ಸದಸ್ಯರು ಶಿವಾನಂದ ಅಪ್ಪ ಅಲ್ಲೂರೆ ಅಧ್ಯಕ್ಷರು, ಮಾರುತಿ ಗಂಗಾರಾಮ್ ಪಾಟೀಲ್ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಮಹಾದೇವ್ ಮುಸಳೆ, ಅಪ್ಪ ಇಂಗಳೆ, ಜಾಕೀರ್ ಹುಸೇನ್ ಸನದಿ, ಅಶೋಕ್ ಗುರವ್, ಸಾಗರ್ ಸಟಾಲೆ, ಸುಧಾಕರ್ ಕುಂಬಾರ್, ನರೇಶ್ ವಡ್ಗೋಳ್, ಶ್ರೀಧರ್ ಗುಗ್ರೆ, ಮಾರುತಿ ನಾಯ್ಕ್, ಶ್ರೀಮತಿ ಶಬಾನಾ ಸನದಿ, ಶ್ರೀಮತಿ ಪ್ರತಿಭಾ ಕಾಪ್ಸೆ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಸದಸ್ಯರು, ಸಲಹಾ ಸಮಿತಿ ಹಾಗೂ ಮಾರ್ಗದರ್ಶಕರು ಹಾಗೂ ಸಂಘದ ಸರ್ವ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಹಾಗೂ ಸಂಘದ ಹಿತೈಷಿಗಳು, ಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಬಾಡ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯ ಹಾಗೂ ಪ್ರಾಥಮಿಕ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ, ನಮ್ಮ ವ್ಯಾಪ್ತಿಯ ಎಲ್ಲ ಬ್ಯಾಂಕುಗಳ ಶಾಖಾ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗ, ಬಾಡ್ ಕೃಷಿ ಪತ್ತಿನ ಸರ್ಕಾರಿ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಶ್ರೀ ನರಹರಿ ಯಾತ್ರಾ ಕಮಿಟಿ ಹಾಗೂ ಬಾಡ್ ಗ್ರಾಮದ ಎಲ್ಲ ಗಣೇಶ ಮಂಡಳಗಳ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಗ್ರಾಮಸ್ಥರು, ಹಿತೈಷಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಶಿವಾನಂದ್ ಕಮ್ತೆ ಲೆಕ್ಕ ಪರಿಶೋಧಕರ ಮಾರ್ಗದರ್ಶನವೂ ಕೂಡ ಲಭ್ಯವಾಗಿತ್ತು. ಈ ಎಲ್ಲರ ಒಂದು ಸಭೆಗೆ ಆಗಮಿಸಿದಂಥ ಎಲ್ಲರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 26ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, ಬಾಡ್.
ಮಠದ
ದುರ್ದಂಡೇಶ್ವರ ಅಜ್ಜನವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಹಕಾರಿಯ 26ನೇ ವಾರ್ಷಿಕ ಸರ್ವಸಾಧಾರಣದ ಸಭೆಯ ಈ ಶುಭ ಸಂದರ್ಭದಲ್ಲಿ ಈಗ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಷೇರು ಸದಸ್ಯರು, ಎಲ್ಲ ಹಿತೈಷಿಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಮುಖ್ಯ ಅತಿಥಿಗಳು ವೇದಿಕೆಯ ಮೇಲೆ ಆಸೀನರಾಗಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ವರದಿ ವಾಚನವನ್ನ, ಈಗ ಸ್ವಾಗತ ಭಾಷಣ ಮುಗಿತಾ ಇದೆ, ಇನ್ನು ವರದಿ ವಾಚನ. ವರದಿ ವಾಚನದಲ್ಲಿ ಮೊದಲನೇದಾಗಿ ಸಭೆಯ ಅಧ್ಯಕ್ಷರನ್ನು ಆರಿಸುವುದು ಅಂತ ಐತಿ. ಸಭೆಯ ಅಧ್ಯಕ್ಷರನ್ನ ನಮ್ಮ ಸೌಹಾರ್ದ ಸಹಕಾರಿ ಬೈಲಾ ಪ್ರಕಾರ ನಮ್ಮ ಸಂಘದ ಅಧ್ಯಕ್ಷರೇ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಾಗಿರೋದ್ರಿಂದ ಶ್ರೀ ಶಿವಾನಂದ ಅಪ್ಪ ಅಲೂರೆ, ಅಧ್ಯಕ್ಷರು, ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಇವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಎರಡನೇದಾಗಿ ಸ್ವಾಗತ ಭಾಷಣ. ಈಗಾಗಲೇ ಸ್ವಾಗತ ಭಾಷಣ ಆಗಿದೆ. ನಾವು ಒಬ್ಬರ ಆಡಿಟ್ರ 2 ವರ್ಷ, ಮೂರನೇ ವರ್ಷಕ್ಕೆ ಆಡಿಟ್ ಮಾಡ್ತಕ್ಕದ್ದಲ್ಲ, ಕಾಯ್ದೆ ಐತೆ. ಹಿಂದಿನ ಸಲ, ಹಿಂದಿನ ವರ್ಷ, ಸದರಿ ವರ್ಷದಲ್ಲಿ ಶ್ರೀ ಶಿವಾನಂದ ಕಮತೆ ಅವರು ಲೆಕ್ಕ ಪರಿಶೋಧನೆಯನ್ನು ನಡೆಸಿಕೊಟ್ಟಿದ್ರು. ಮತ್ತು ಇದೇ ವರ್ಷ ಕೂಡ ಅವರನ್ನ ತಾವು ಶಿಫಾರಸು ಮಾಡ್ಬೇಕಂತ ನಾ ಯಾಕಂತ ಕೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ನಮ್ಮ ಸಂಸ್ಥೆಯ ಹುಟ್ಟಿದಾಗಿನಿಂದ ನಮ್ಮ ಸಂಸ್ಥೆಯ ಮಾರ್ಗದರ್ಶಕರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಾರ್ಯನಿರ್ವಹಿಸ್ತಾ ಇರೋದ್ರ ಜೊತೆಗೆ ನಾವು ಎಲ್ಲೂ ತಪ್ಪಿದ್ರೂ ಅವರು ಸರಿಯಾದ ದಾರಿಯಲ್ಲಿ ಅಕೌಂಟಿಂಗ್ ಆಗಲಿ ಪ್ರತಿಯೊಂದಕ್ಕೆ ಅವರು ಆಧಾರವಾಗಿ ನಿಂತಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಅವರನ್ನ ಬೆಂಬಲಿಸಿ ಅವರೇ ಶ್ರೀ ಶಿವಾನಂದ ಕಮತೆ ಅವರೇ ಆಡಿಟ್ ಮಾಡಬೇಕು ಅಂತ ಈ ಸಭೆಯ ಮೂಲಕ ತಾವು ಒಪ್ಪಿಗೆ ಕೊಡಬೇಕಂತ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇವೆ. ವಿಷಯ ನಂಬರ್ 5, ಸಂಚಾಲಕ ಮಂಡಳಿ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು. ಈ ವರದಿ ಪ್ರಕಾರ ಈಗಾಗಲೇ ನಾವು ಹೇಳಿದಂಗ ಎಲ್ಲರಿಗೂ ನೋಟಿಸ್ದಾಗ ಈ ವರದಿ ಎಲ್ಲ ಕೊಟ್ಟದೈತಿ. ಅದರಲ್ಲಿ ವರ್ಷಾಂತ್ಯಕ್ಕೆ ಇದ್ದಂತೆ ನಮ್ಮ ದುಡಿಯುವ ಬಂಡವಾಳ ಮಾರ್ಚ್ ಎಂಡಕ್ಕೆ 16,15,55,613 ಇಷ್ಟಿತ್ತು. ಅದರ ಪ್ರಕಾರವಾಗಿ ಪ್ರಸಕ್ತ ವರ್ಷ ನಾವು 3,98,000 ರೂಪಾಯಿ ಪ್ರಾಫಿಟ್ದಾಗ ಬಂದೆವು. 4 ಲಕ್ಷ ಸಮೀಪ, 2,000 ಕಡಿಮೆ 4 ಲಕ್ಷ ಈ ವರ್ಷ ಪ್ರಾಫಿಟ್ದಾಗಿದ್ದೆವು. ಕಳೆದ ವರ್ಷದ ಲಾಭಾಂಶ 12,28,755 ರೂಪಾಯಿ ಇತ್ತು. ಅದು ನಮ್ಮ 25ನೇ ರಜತ ಮಹೋತ್ಸವ ಸಂದರ್ಭದಲ್ಲಿ ಎಲ್ಲ ಸದಸ್ಯರಿಗೆ ಶೇಕಡ 25ರಂತೆ ಡಿವಿಡೆಂಟ್ ಅನ್ನು ಹಂಚಲಾಗಿದೆ. ಆ ಡಿವಿಡೆಂಟ್ ನಿಮ್ಮ ನಿಮ್ಮ ಶೇರ್ ಖಾತೆ, ಯಾರು ಶೇರ್ SB share ಅದಾವಲ್ಲ, ಅವರು SB ಖಾತೆ ನಾವು ತಗೋತೇವು. ಆ SB ಖಾತೆಗಳ ಮ್ಯಾಗ ನಿಮ್ಮ ನಿಮ್ಮ ಡಿವಿಡೆಂಟ್ಗಳು ಜಮಾ ಮಾಡಿದೆವು. ನಿಮಗೆ ಯಾವಾಗ ಹತ್ತಿತ್ಲ ಅವಾಗ ಆ ಖಾತೆದಾಗ ನೀವು ರೊಕ್ಕ ತೊಗೊಂಡು ಹೋಗ್ಬೋದು. ಎಲ್ಲರೂ ಖಾತೆ ಮ್ಯಾಗ ಶೇರ್ದಾಗ ಹಾಕಿಲ್ಲ, ನಿಮ್ಮ ಚಾಲ್ತಿ ಖಾತೆ ಮ್ಯಾಗ ಅಂತಂದ್ರೆ ನೀವು ಯಾವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಮುಂದೆ ಜಮಾ ಖರ್ಚದಾಗ ಬಂದೈತಿ. ಇದ್ರೊಳಗೆ ಲಾಭ ಹಾನಿದಾಗ 3,98,000 ರೂಪಾಯಿ ಸದರಿ ವರ್ಷದ ಪ್ರಾಫಿಟ್ ಇದೆ.
Name is Bhatt.